ಏನಪ್ಪ ಇಷ್ಟೊಂದು ಖುಷಿಯಾಗಿದ್ಯಾ? ನಿಮ್ ಶೆಟ್ರು ಬಂದು ರಿಸೆಪ್ಷನ್ ಸೆಟ್ ಮಾಡ್ಬಿಟ್ರು ಅಂತನಾ? ರೆಕ್ಕೆ ಎಲ್ಲ ಬಂದ್ಬಿಟ್ಟಿದೆ ನಿನ್ಗೆ.
ಏನೇ, ನಾನ್ ಮಾತ್ರ ಖುಷಿಯಾಗಿರೋದಾ? ನೀನ್ ಖುಷಿಯಾಗಿಲ್ವಾ?
ಅಲ್ಲ, ನನ್ಗ್ಯಾಕೋ ಖುಷಿ ಆಗುತ್ತೆ? ನಿನ್ ಕೈ ಕೈ ಹಿಡ್ಕೊಂಡು ಎಲ್ರಿಗೂ ಹೀ ಅಂತ ಕಿಸ್ಕೊಂಡು ನಿನ್ ಪಕ್ಕ ನಿಂತ್ಕೋಬೇಕಂದ್ರೆ ತುರ್ಕೆ ಸುತ್ತನ ಉಚ್ಕೊಂಡಂಗಾಗುತ್ತೆ ನನ್ಗೆ.
ಶೆಟ್ರು ರಿಸೆಪ್ಷನ್ ಅನೌನ್ಸ್ ಮಾಡಿದಾಗ ಏನು ಮಾತಾಡಿಲ್ಲ, ಇವಾಗೇನೆ ಹೊಸ ಡ್ರಾಮಾ ನಿಂದು?
ನಿಮಗೆಲ್ಲ ಬೇರೆಯವ್ರ ಒಪಿನಿಯನ್ ಕೇಳಿ ಅಭ್ಯಾಸನೇ ಇಲ್ವಲ್ಲ. ಆ ಶೆಟ್ಟಿನೂ ಅಷ್ಟೆ, ಬಂದ ರಿಸೆಪ್ಷನ್ ಮಾಡ್ತಿದ್ದೀನಿ ಅಂತ ಹೇಳಿ ಹೊರಟ್ಬಿಟ್ಟ. ನನ್ನ ಹತ್ರ ಬಂದು ರಿಸೆಪ್ಷನ್ ಮಾಡ್ತಾ ಇದ್ದೀನಿ, ನಿಂಗೆ ಒಪ್ಪಿಗೆ ಇದೆಯಾ ಅದೆಲ್ಲ ಏನು ಕೇಳಲಿಲ್ಲ. ಅಲ್ಲ, ನಿಮ್ಗೆಲ್ಲ ಹೆಂಗೆ ಗೊತ್ತಾ? ನೀವು ಹೇಳಿದ ತಕ್ಷಣ ಸಿಂಗಾರವಾಗಿ ರೆಡಿ ಆಗ್ಬಿಡ್ಬೇಕು, ಪಟ್ಟದ ಗೊಂಬೆ ಥರ ಬಂದು ನಿಂತ್ಕೊಂಡ್ಬಿಡ್ಬೇಕು. ಇವಾಗ್ಲೂ ಅಷ್ಟೇ, ಅವನು ನಮ್ಮ ರಿಸೆಪ್ಷನ್ ಮಾಡ್ತಿರೋದು ಅವ್ನ ಪ್ರೆಸ್ಟೀಜ್ ಜಾಸ್ತಿ ಆಗ್ಲಿ ಅಂತ, ನಮಗೋಸ್ಕರ ಏನಲ್ಲ. ಅವ್ನ್ ಬೇಳೆ ಬೇಯಿಸ್ಕೊಳಕ್ಕೆ ನಮ್ಮನ್ನ ಯೂಸ್ ಮಾಡ್ಕೋತಾ ಇದ್ದಾನೆ. ನೀನು ಬರ್ಗೆಟ್ಟು ಒಂಥರ ಹೀ ಅನ್ಕೊಂಡು ನಿಂತಿದ್ದೆ.
ಏಯ್, ನಿನ್ನ ನೀನ್ ಏನಂತ ಅನ್ಕೊಂಡಿದ್ಯಾ? ಅವ್ರು ರಿಸೆಪ್ಷನ್ ಅನೌನ್ಸ್ ಮಾಡ್ಬೇಕಾದ್ರೆ ನನಗೆ ಇಷ್ಟ ಇಲ್ಲ, ಇವ್ನ ಪಕ್ಕ ನಿಂತ್ಕೊಳ್ಳೋ ಇಷ್ಟ ಇಲ್ಲ ಅಂತ ಹೇಳ್ಬೇಕಾಗಿತ್ತು. ಮನ್ಸೋಡ ಆಸೆ ಇಟ್ಕೊಂಡು ಇವಾಗ ಒಳ್ಳೆ ಡ್ರಾಮಾ ಮಾಡ್ತಿದ್ಯಾ.
ನನಗ ಆಸೆ ಯಾರ ಮೇಲೆ?
ನನ್ ಮೇಲೆ.
ಅಯ್ಯೋ ಅಯ್ಯೋ ದೇವ್ರೆ, ಈ ಮಾತನ್ನ ಕೇಳೋ ಬದಲು ದೇವ್ರೆ ಒಂದು ನೀನೆಲ್ಲ ಕರ್ಕೊಂಡ್ಬಿಡು, ಇಲ್ಲ ನನ್ನ ಚಂದದ ಕಿವಿಗಳನ್ನ ತಗೊಂಡ್ಬಿಡು.
ಥರ ಡವ್ ಮಾಡ್ಕೊಂಡೆ ಒಳಗೊಳಗೆ ಲವ್ ಮಾಡ್ತಿದ್ಯಾ.
ಹೇ, ನಿನಗೆ ಲವ್ ಪದದ ಅರ್ಥ ಗೊತ್ತೇನೋ? ನಿನಗೆ ಬರೀ ಹೊಡೆಯೋದು ಬಡಿಯೋದು ಇಷ್ಟೇ ಗೊತ್ತಿರೋದು. ನಿನ್ನಂತೊಂದ್ ಜೊತೆ ರಿಸೆಪ್ಷನ್ ಬೇರೆ.
ನನ್ ಜೊತೆ ಅಲ್ಲಪ್ಪ, ಶೆಟ್ರ ಮುಂದೆ ಮಾತಾಡ್ಬೇಕಾಗಿತ್ತು. ಇವಾಗೇನು ಕೋರ್ಟ್ ಡ್ರಾಮಾ ಶುರು ಮಾಡಿದ್ಯಾ?
ಅಂದ್ರೆ ನಿನ್ನ ಪ್ರಕಾರ ನಾನು ಆ ಶೆಟ್ಟಿ ಹತ್ರ ವಾದ ಮಾಡ್ಬೇಕು, ಅದನ್ನ ನೀನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯ. Don't worry ಕಣೋ, ನೆಕ್ಸ್ಟ್ ಟೈಮ್ ನಿಮ್ ಇಡೀ ಕಾಂದನ್ ಮೇಲೆ ಕೇಸ್ ಹಾಕ್ತೀನಿ ನಾನು, ಎಲ್ರನ್ನೂ ಒದ್ದು ಒಳಗಡೆ ಕಳಿಸ್ತೀನಿ ನಾನು.
ಏಯ್ ನೋಡು, ಜಗಳ ಮಾಡಬಾರ್ದು ಅಂತ ಆಗಿದ್ದು ಸುಮ್ಮನೆ ನಾನು, ಓವರಾಗಾಡ್ಬೇಡ.
ಆಯ್ತು, ಇವಾಗೇನಪ್ಪ, ನೀ ರೌಡಿ ಫ್ರೆಂಡ್ಸ್ ಎಲ್ಲ ಕರ್ಸಿ ತಿನ್ಸಿ ಕುಡ್ಸಿ ಕುಣ್ಸಿ ಅವರೆಲ್ಲ ಬಂದು ಹ್ಯಾಪಿ ಕಪಲ್ಸ್ ಹಿಂಗೆ ಹೇಳಿ ಹೋಗ್ಬೇಕು. ಇದೊಂಥರ ರೌಡಿಗಳ ಸರ್ಕಸ್ ಶೋ ಅಲ್ಲ?
ಈ ಮನೇಲಿ ಹೇಳೋರು ಕೇಳೋರು ಯಾರೂ ಇಲ್ಲ, ಎಲ್ಲ ಅವ್ರಿಗವ್ರೇ ಡಿಸಿಷನ್ ತಗೊಳ್ಳೋರಾಗ್ಬಿಟ್ರು. ಅವ್ನು ಯಾವನೋ ಬಂದಂತೆ ರಿಸೆಪ್ಷನ್ ಮಾಡ್ತೀನಿ ಅಂತ ಹೇಳಿದಂತೆ ಇವರೆಲ್ಲ ಒಪ್ಕೊಂಡ್ಬಿಟ್ರಂತೆ.
ಯಾವನವನಲ್ಲ ಕಣೆ, ಅವ್ರ ಶೆಟ್ರು ನಮ್ ಬಾಸ್ ಅವರು.
ಆ ನಿನಗೋಸ್ಕರ, ನನಗಲ್ಲ.
ಏನೇ ಇವಾಗ ರಿಸೆಪ್ಷನ್ ಬೇಡವಾ, ಕ್ಯಾನ್ಸಲ್ ಮಾಡೋಣವಾ?
ನಾನೆಲ್ಲ ಗೆಲ್ದೆ, ರಿಸೆಪ್ಷನ್ ಮಾಡ್ಕೊಳ್ಳೋಣ, ನನಗ್ ಬೇಕಾಗಿರೋನ ಕರಿಬೋದಾ?
ಇಲ್ಲ ಕಣೆ, ಇಷ್ಟೊತ್ತು ಬೈತಿದ್ದೆ, ಲೆಕ್ಚರ್ ಕೊಡ್ತಿದ್ದೆ, ಇವಾಗೇನೆ ಸಡನ್ ಆಗಿ ಎಲ್ರನ್ನ ಕರೀಲ್ಲ ಅಂತ?
ಓಸಿ ತಾಳಿ ಕಟ್ಟಿದ್ಯಲ್ಲಪ್ಪ, ಬಿಡು, ನಮ್ಮನೆಯವರು ಬಂದು ಸ್ವಲ್ಪ ಭರ್ಜರಿ ಊಟ ಮಾಡ್ಕೊಂಡು ಹೋಗ್ಲಿ. ಆಮೇಲೆ ತುಂಬಾ ಜನರೇನ್ ಕರಿಯಲ್ಲ, ನೀನ್ ಹೆದರ್ಕೋಬೇಡ. ಒಬ್ರೇ ಒಬ್ರು ಕ್ಲೋಸ್ ಫ್ರೆಂಡ್, VIP.
ಕರಿಯಮ್ಮ ಕರಿ, ಯಾರು ಬೇಡ ಅಂದ್ರು? ನಿನ್ನ VIP friends, ನಿನ್ನ ಖಾನ್ದಾನು, ನಿನ್ನ ಫ್ರೆಂಡ್ಸು ಎಲ್ಲರನ್ನ ಕರಿ, ಎಣ್ಣೆಂತೂ ಫುಲ್ ಆಗಿರುತ್ತೆ.
Thanks Guru, thank you so much.
Neenadhena Neenadhena ನಿನ್ನೊಂದಿಗೆ ಈ ಜೀವನ.